ಹಲೋ ಫ್ರೆಂಡ್ಸ್, ಎಲ್ಲರಿಗೂ ಸ್ವಾಗತ. ಸೊ ಇದೊಂದು ವಿಡಿಯೋ ನಾನು ನಿಮಗೆ ಕಂಪೇರಿಂಗ್, ಫೋನ್ ಕಂಪೇರಿಂಗು ಇವಾಗ ಮೀನ್ಸ್ ಟೆಕ್ನಿಕಲ್ ಮೇಲೆ ಮಾಡಬೇಕಂತ ತಿಳ್ಕೊಂಡಿದ್ದೀನಿ. ಓಕೆ, ಮೀನ್ಸ್ ಟಚ್ ವಿಡಿಯೋಸ್ ಅಂತ ಹೇಳ್ತಾರಲ್ಲ, ಸೊ ಆ ಥರ ವಿಡಿಯೋಸ್ ಮಾಡಬೇಕಂತ ಸೊ ಅಂದ್ಕೊಂಡಿದ್ದೀನಿ. ಸೊ ಇದೊಂದು ಫಸ್ಟ್ ವಿಡಿಯೋ. ಏನಪ್ಪ ಅಂದರೆ ನಿಮಗೆ ನಾನು ಒಂದು 5 step, okay, 5 to 6 steps ಹೇಳ್ತೀನಿ. ಸೊ ಮೊಬೈಲ್ Purchase ಮಾಡೋಕ್ಕಿಂತ ಮುಂಚೆ ಇದನ್ನು ಯೂಸ್ ಮಾಡಿಕೊಂಡ್ರೆ ನೀವು ಒನ್ ಆಫ್ the ಸೆಗ್ಮೆಂಟಲ್ಲೇ ಕಿಂಗ್ ಫೋನ್ನ ತೊಗೋಬೋದು ಅಂತ ನಾನು ನಿಮಗೆ ರಿಕಮೆಂಡ್ ಮಾಡ್ತೀನಿ. ಓಕೆ, ಸೊ ಏನಪ್ಪ ಅವು ಸ್ಟೆಪ್ಸ್ಗಳು ಅಂತ ನಿಮಗೆ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಓಕೆ, ಸೊ ದಯವಿಟ್ಟು ಈ ವಿಡಿಯೋಗೆ ಲೈಕ್ ಮಾಡ್ಕೊರಿ ಇಷ್ಟ ಆಗಿತ್ತಂದರೆ, ಹಾಗೆ ಆದಷ್ಟು ನಿಮ್ಮ ಫ್ರೆಂಡ್ಸಿಗೆ ಎಲ್ರಿಗೂ ಶೇರ್ ಮಾಡಿರಿ, ಸಪೋರ್ಟ್ ಮಾಡಿರಿ. ಕರ್ನಾಟಕದಲ್ಲಿ ಈ ಥರ ವಿಡಿಯೋಸ್ ನಾನು ತರ್ತಾ ಇದ್ದೀನಿ, ಸೊ ದಯವಿಟ್ಟು ಸಪೋರ್ಟ್ ಮಾಡಿರಿ. ಓಕೆ, ಸೊ ಯಾವುದೇ ಫೋನ್ಸ್ ನಿಮಗೆ ಕಂಪೇರಿಂಗ್ ಇಂಪೇರಿಂಗ್ ಬೇಕಾಗಿತ್ತಂದರೆ ಕಮೆಂಟಲ್ಲಿ ಹಾಕ್ರಿ, ನೋಡೋಣ. ಓಕೆ, ಟ್ರೈ ಮಾಡ್ತೀನಿ. ಎಲ್ಲಾದರೂ ನಮ್ಮ ಫ್ರೆಂಡ್ ಸರ್ಕಲಲ್ಲಿ ಸಿಕ್ತಂದರೆ ನಾನು ಟ್ರೈ ಮಾಡ್ತೀನಿ. ಓಕೆ, ಸೊ ಬಂದ್ಬಿಟ್ಟು ಫಸ್ಟ್ ಸ್ಟೆಪ್ ಏನಪ್ಪ ಅಂದರೆ ಗುರು, ಮೊಬೈಲ್ ರೇಟ್ ಆ್ಯಂಡ್ ನಮ್ಮ ಬಜೆಟ್. ಓಕೆ, ಸೊ ಏನಪ್ಪ ಬಜೆಟ್ ಅಂದರೆ ಮೀನ್ಸ್ ನಮ್ಮ ಹತ್ರ 15,000 ಐತೆ. ಓಕೆ, 15,000 ಐತೆ, ಮೊಬೈಲ್ ರೇಟ್ ಐತೆ 16,000. ಓಕೆ, ಸೊ ಇವಾಗ ಏನಾಗಿತ್ತು ಅಂದರೆ ಇದೇ ಫೋನ್ ಏನು, ಓಕೆ, ಇದು ಕಂಪೇರ್ಗೆ ಇದೇ ಫೋನ್ ತೊಗೊಳ್ರಿ. ಓಕೆ, ಕಂಪೇರ್ಗೆ ಸೊ ಈ ಫೋನ್ ಐತೆ ಆನ್ಲೈನಲ್ಲಿ 17,000 ಇತ್ತು. ಓಕೆ, 17,500 ಮೇಲಿತ್ತು ಆವಾಗ ನೋಡಿದಾಗ. ನಿಮಗೆ ಬೇಕಾದ್ರೆ ಲೈವ್ ಪ್ರೂಫಾಗಿ ತೋರಿಸ್ತೀನಿ, ಅದೇನು ತೊಂದರೆ ಇಲ್ಲ. ಸೊ ಇಲ್ಲಿ ನೋಡ್ಕೋಬೋದು, ಇದು ಬಂದ್ಬಿಟ್ಟು CMF. Okay, so CMF phone 1. So ಇದು ಬಂದ್ಬಿಟ್ಟು ನೋಡ್ಬೋದು ಇಲ್ಲಿ ರೇಟು. ಸೊ 6 GB ಅಲ್ಲ, ಇದು 8 GB ಇದೆ. ಓಕೆ, ಸೊ ಇವಾಗ 17,000 ಇದೆ, ಹೆಚ್ಚು ಕಡಿಮೆ ಆಗ್ತಾ ಇರ್ತದೆ ಬೈ, ಅದೇನು ತೊಂದರೆ ಇಲ್ಲ. ಸೊ ನೋಡ್ಕೋಬೋದು, ಬ್ಲ್ಯಾಕ್ ಅಲ್ಲ ಗ್ರೇ ಐತೆ ನಮ್ಮದು. ನೋಡ್ರಿ, 17,000 ಇದೆ. ಓಕೆ, ನಾನು ತೊಗೊಂಡಿದ್ದು ಜಸ್ಟು ಎಷ್ಟಪ್ಪ ಅಂದರೆ 15.5ಗೆ ತೊಗೊಂಡಿದ್ದೆ ಆಯಿತಾ, 15.5ಗೆ. ಮತ್ತು ಇದ್ರಕ್ಕಿಂತ ಬೈ ಚೆನ್ನಾಗಿರೋದು ಒಂದು ಫೋನ್ ಐತೆ. ಓಕೆ, ಸೊ ಅದನ್ನು ಹೇಳ್ತೀನಿ ನೋಡ್ರಿ ನಿಮಗೆ. Realme 17 Turbo ಗೊತ್ತಿರ್ಬೋದು ಜಾಸ್ತಿ ಜನಕ್ಕೆ, ಗೊತ್ತಿತ್ತೋ ಇಲ್ಲೋ ಗೊತ್ತಿಲ್ಲ. ಸೊ ಇವಾಗ ಹೇಳ್ತೀನಿ ನೋಡ್ರಿ, ಚೆನ್ನಾಗಿರೋದು ಫೋನ್ ಇದೆ. ಓಕೆ ಸರ್, ಇದು ಅಲ್ಲ, ಯಾಕೋ ತಪ್ಪಾಗಿ ಹೊಡ್ಬಿಟ್ನಾ, ಇಲ್ಲಿ ಐತಲ್ಲ, ಯಾವುದೋ ಟೈಪ್ ಮಾಡಿಬಿಟ್ಟಿದೆ. ಸೊ ಇದು one of the best phone ಗುರು, ನಿಮಗೆ ಸೆಗ್ಮೆಂಟಲ್ಲಿ ತಗೋಬೇಕಂತಿದ್ರೆ 8 GBಯಲ್ಲಿ ಬೆಸ್ಟ್ ಫೋನ್ ಅಂತ ತಿಳ್ಕೊರಿ. ಓಕೆ, ಸೊ ಇದನ್ನು 16,000 ಅರೌಂಡ್ ಬರ್ತದೆ ನಿಮಗೆ. ಓಕೆ, ವಿತ್ ಚಾರ್ಜರು. ಈ ಫೋನಲ್ಲಿ ಚಾರ್ಜರ್ ಸಿಗಲ್ಲ ಗೈಸ್, ಇಲ್ಲಿದೆ ನೋಡ್ರಿ ಬಾಕ್ಸು, ಈ ಫೋನಲ್ಲಿ ಚಾರ್ಜರ್ ಸಿಗಲ್ಲ ನಿಮಗೆ. Okay, type C to type C cable ಇದೆ, ಮೀನ್ಸ್ ಹಿಂಗೆ ನೋಡ್ರಿ, type C type C cable ಕೊಟ್ಬಿಟ್ಟವ್ರೆ. ಏನು ಮಾಡಬೇಕು? ಆಮೇಲೆ ಚಾರ್ಜಿಂಗ್ ನೋಡಿದೆ, ಇದು ಚಾರ್ಜಿಂಗ್ ಇಲ್ಲ. ಆಮೇಲೆ ಅಲ್ಲೇ ಚಾರ್ಜಿಂಗ್ ತೊಗೊಂಡೆ. ಸೊ ಆನ್ಲೈನಲ್ಲಿ ಇದು ಇದೆ 1,000 ಅರೌಂಡ್ ಇದೆ. ಓಕೆ, ಆನ್ಲೈನಲ್ಲಿ ನೀವು ಬೇಕಾದ್ರೆ ಚೆಕ್ ಮಾಡ್ಕೊಳ್ರಿ. CMF ಇದೆ. ಓಕೆ, ಮತ್ತು CMF original ಇದೆ. ಓಕೆ, 500ಕ್ಕೆ ತೊಗೊಂಡಿದ್ದು 1,000 ಇದೆ ಆನ್ಲೈನಲ್ಲಿ, 500ಕ್ಕೆ ತೊಗೊಂಡಿದ್ದೀನಿ ನಾನು. ಸೊ ಈ ಥರ ನೀವು ಉಳಿತಾಯ ಮಾಡ್ಬೋದು. ಓಕೆ, ಸೊ ಏನಿಲ್ಲ ಗುರು, ಇದರಲ್ಲಿ 1,000 ಉಳಿದ್ರೂ ನಮಗೆ ಖರ್ಚ ಪಾನಿಗಂತ ಉಳಿತದೆ ಆಯಿತಾ. ಸೊ ಇನ್ನೊಂದು ಏನಪ್ಪ ಅಂದರೆ ವಿಷಯ ಗುರು, ನೀವು ಯಾವುದೇ ಫೋನ್ ತೊಗೋತಿರಲ್ಲ ಬೈ ಲೋಕಲ್ ತೊಗೊಳ್ರಿ ಆಯಿತಾ, ಆನ್ಲೈನಲ್ಲಿ ತೊಗೊಳಕ್ಕೆ ಹೋಗ್ಬೇಡ್ರಿ. ಏನಕ್ಕಂದ್ರೆ ಬೈ ಆನ್ಲೈನಾಗ ಜಾಸ್ತಿ ರೇಟ್ ಇಟ್ಟಿರ್ತಾರೆ, ನಿಮ್ಗೆ ಲೋಕಲ್ನಾಗ ಹೋದಂದ್ರೆ ಅವ್ರು ಕ್ರೆಡಿಟ್ ಕಾರ್ಡ್ ಅದು ಇದು ಹಚ್ಬಿಟ್ಟು ನಿಮ್ಗೆ ಕಮ್ಮಿ ಮಾಡಿಕೊಡ್ತಾರೆ. ಮೀನ್ಸ್ ಅವ್ರ ದಂಧಾನೇ ಅದ ಬೈ ಮಾರೋದು, ಏನೂ ಮಾಡೋಕ್ಕಾಗಲ್ಲ. ಅವ್ರಿಗೆ ಭೀ ಪ್ರಾಫಿಟ್ ಆಗಬೇಕು, ನಮಗ್ದು ಇನ್ನೂ ಪ್ರಾಫಿಟ್ ಆಗುತ್ತೆ. ನಮ್ಮಲ್ಲಿ ಮೊದಲೇ ನಾವು ಗರೀಬ್ ಮಂದಿ, ಕ್ರೆಡಿಟ್ ಕಾರ್ಡ್ ಅದು ಇರಲ್ಲ. ಸೊ ಇದೊಂದು ಪ್ಲಸ್ ಪಾಯಿಂಟ್ ಬೈ, ನಾವು ಯೂಸ್ ಮಾಡ್ಕೋಬೇಕಾಯ್ತು. ನೀವು ಯಾರೇ ಇರಲಿ ಫೋನ್ ಪರ್ಚೇಸೇ ಮಾಡೋದು ಟೈಮಿಗೆ ನಿಮ್ಮ ಫ್ರೆಂಡ್ ಅದು ಇದ್ರಂದ್ರೆ ಅವ್ರಿಗೆ ಇದು ಹೇಳ್ರಿ ಆಯ್ತು. ಏನಪ್ಪ ಅಂದ್ರೆ ಕಂಪೇರ್ ಮಾಡ್ಕೊಡ್ರಿ, ಯಾವುದೇ ಫೋನ್ ಇರ್ತದಲ್ಲ ಕಂಪೇರ್ ಮಾಡ್ಕೊಡ್ರಿ, ಇದ್ರಲ್ಲಿ ಏನಿದೆ ಅದ್ರಲ್ಲಿ ಏನಿಲ್ಲ, ಎಲ್ಲ ಇದ್ರಲ್ಲಿ ಡೀಟೇಲ್ಸ್ ಕೊಟ್ಟಿರ್ತಾರೆ ನೋಡ್ರಿ. ಇದ್ರಲ್ಲಿ ಡೀಟೇಲ್ಸ್ ಕಮ್ಮಿ ಸಿಕ್ಕಿತ್ತಂದ್ರೂ ನೀವೇನು ತೊಂದರೆ ಇಲ್ಲ. ಓಕೆ, ನೀವು ಗೂಗಲ್ ಇದೆ, ಸರ್ಚ್ ಮಾಡ್ಕೊಂಡು ನೋಡ್ಕೋಬೋದು ಆರಾಮಾಗಿ, ಇಲ್ಲಾಂದ್ರೆ ಯೂಟ್ಯೂಬ್ ಇದೆ, ಇಲ್ಲಾಂದ್ರೆ ನನಗೆ ಕಮೆಂಟ್ ಹಾಕ್ರೆ ನಾನೇ ತೋರಿಸ್ತೀನಿ ಆಯಿತಾ. ಸೊ ಇದು 50 MP ಇದೆ, ಮೀನ್ಸ್ ಇವಾಗ ನಾನು ರೆಕಾರ್ಡ್ ಮಾಡ್ತಾ ಇರೋದು ಇದು ಕೂಡ 50 MP ಇದೆ T2 Pro. But ಈ ಎರಡರಲ್ಲೂ ಏನಂತಾರೆ ಬೈ, ಅದು ಆಸ್ಮಾನ್ ಜಮೀನ್ ಕಾ ಫರಕ್ ಅಂತಾರೆ ನೋಡ್ರಿ, ಆ ಥರ ಇದೆ. ಸೊ ಬೈ ಆ ಥರ ನೀವು ಕಂಪೇರ್ ಮಾಡೋಕ್ಕೆ ಹೋಗ್ಬೇಡ್ರಿ. ಏನಪ್ಪ ಅಂದರೆ ಇದು ಇದರಲ್ಲಿ 50 MP camera ಇದೆ, ಕಮ್ಮಿ ಇದೆ. ಇನ್ನೊಂದರಲ್ಲಿ ಅದೇ 13,000ದಲ್ಲಿ ಓಕೆ ಯಾವುದೋಪ್ಪ ಅದು Redmi 13C ಅಲ್ಲಿ, ಓಕೆ Redmi 13C ಅಲ್ಲಿ ಸಿಗ್ತಾಯಿದೆ ನಿಮಗೆ 100 MP. By MP ಮೇಲೆ ಹೋಗೋಕ್ಕೆ ಹೋಗ್ಬೇಡ್ರಿ ಆಯ್ತಾ. ಕ್ವಾಲಿಟಿ ಏನಪ್ಪ ಅಂದರೆ ಮೆಗಾ ಪಿಕ್ಸೆಲ್ ಮೇಲೆ ಇರಲ್ಲ. ಓಕೆ, ಸೊ ಫೋನ್ ಯಾವ ಥರ ನಿಮಗೆ ಚೆನ್ನಾಗಿ ಕ್ವಾಲಿಟಿ ಪಿಕ್ಚರ್ಸ್ನ ಪ್ರೊಡ್ಯೂಸ್ ಮಾಡ್ತದೆ ಅದ್ರ ಮೇಲೆ ಡಿಪೆಂಡ್ ಇರ್ತದೆ. ಓಕೆ, ಸೊ ಥರ್ಡ್ ಸ್ಟೆಪ್ಪಿಗೆ ಬರೋದಾದರೆ ಗೈಸ್ ಡಿಸ್ಪ್ಲೇ. ಓಕೆ, ಸೊ ಇದು ಡಿಸ್ಪ್ಲೇ ಆ್ಯಮುಲೆಡ್ ಇದೆ. ಸೊ ಯಾವುದೇ ಫೋನ್ ನಿಮಗೆ ಚಾರ್ಜಿಂಗ್ ಎಫಿಷಿಯನ್ಸಿ ಬೇಕಪ್ಪ ಅಂದರೆ, ಮೀನ್ಸ್ ಚಾರ್ಜಿಂಗ್ ಉಳಿತಾಯ ಆಗ್ಬೇಕಂದ್ರೆ ಡಾರ್ಕ್ ಮೋಡ್ ಇರ್ತದೆ. ಓಕೆ, ಡಾರ್ಕ್ ಮೋಡು ಅದು ಯೂಸ್ ಆಗಬೇಕಪ್ಪ ಅಂದರೆ ನೀವು ನಿಮ್ಮ ಹತ್ರ ಇರೋ ಫೋನ್ನ ಡಾರ್ಕ್ ಮೋಡ್ ಆದರೆ ಅದು ಯೂಸ್ ಆಗಲ್ಲ. Okay, AMOLED display, OLED display ಅವೆಲ್ಲ ಇದ್ದರೆ ಮಾತ್ರ ಅದು ಡಾರ್ಕ್ ಮೋಡ್ ಯೂಸ್ ಆಗುತ್ತೆ. ಓಕೆ, ಸೊ ಡಾರ್ಕ್ ಮೋಡ್ ಏನಪ್ಪ ಅಂದರೆ ಗೈಸ್, ನಮ್ಮದು ಮೊಬೈಲ್ ಮೇಲೆ ಪಿಕ್ಸೆಲ್ಸ್ ಇರ್ತಾವೆ. ಓಕೆ, ಸೊ ನಿಮ್ಗೆ ಗೊತ್ತಿತ್ತಂದರೆ ಓಕೆ, ಸೊ ಗೊತ್ತಿಲ್ಲಾರ್ದವರು ಕೇಳಿಸ್ಕೊಡ್ರಿ, ಪಿಕ್ಸೆಲ್ಸ್ ಇರ್ತಾವೆ. ಓಕೆ, ಸೊ ಚಿಕ್ಕ ಚಿಕ್ಕದು ಒಂದು ಸ್ವಲ್ಪ ಸಣ್ಣ ಸಣ್ಣ ಡಿಸ್ಪ್ಲೇ ಇರ್ತವೆ. ಓಕೆ, ಸೊ ಏನು ಮಾಡ್ತವೆ, ಬ್ಲ್ಯಾಕ್ ಇರೋದು ಅಲ್ಲಿ ಬ್ಲ್ಯಾಕ್ ಎದ್ದು ಬಿಡ್ತದೆ. ಓಕೆ, ಮೀನ್ಸ್ ಬ್ಲ್ಯಾಕ್ ಇತ್ತಲ್ಲ ಅಲ್ಲಿ ಲೈಟ್ ಏನು ಯೂಸ್ ಆಗಲ್ಲ. ಓಕೆ, ಸೊ ಅದೇ LCDಯಲ್ಲಿ ಏನಾಗುತ್ತೆ ಗುರು, ಕಂಪೇರ್ ಮಾಡಬೇಕಂದ್ರೆ, ಸೊ ಇಲ್ಲೇ ಇದೆ ನೋಡ್ರಿ ನನ್ನ ಫೋನು, ಒಂದು ಸೆಕೆಂಡು. ಸೊ ಗೈಸ್ ಇದು ಬಂದ್ಬಿಟ್ಟು LCD display. Okay, ನನ್ನ ಹಳೆ ಫೋನು. ಇದು ಬಂದ್ಬಿಟ್ಟು AMOLED display. Okay, OLED ಒಂದೇ, AMOLED ಕೂಡ ಒಂದೇ. ಓಕೆ, ಸೊ ಅದರಲ್ಲೇನು ತೊಂದರೆ ತೊಗೋಬೇಡ್ರಿ ಆಯ್ತಾ. ಸೊ ಯಾವುದೇ ಫೋನ್ ತೊಗೊಳ್ಳೋ ಟೈಮಿಗೆ ಇದು OLED ಅಲ್ಲ ಬೈ, ಹೇಳೇ ಇಲ್ಲ ಅಂತ ತಗೋಬೇಡ್ರಿ. ಓಕೆ, ಇನ್ನೊಂದು ಏನು ನೋಡ್ಕೋಬೇಕಂದ್ರೆ ಬೈ, ಯಾವುದೇ ಫೋನ್ ತೊಗೊಳ್ಳೋ ಟೈಮಿಗೆ, ಪರ್ಚೇಸ್ ಮಾಡೋ ಟೈಮಿಗೆ ನಿಮ್ಮ ಫೋನು 4K ಐತಾ ಇಲ್ಲ ಅಂತ ಫಸ್ಟ್ ಚೆಕ್ ಮಾಡ್ಕೊಡ್ರಿ. ಓಕೆ, ಸೊ ಇದು ಫೋನು ಹಳೇದು ಏನಪ್ಪ ಅಂದರೆ ಒಂದು 6 ವರ್ಷ ಹಿಂದೆ ಹಳೆ ಫೋನ್ ತೊಗೊಂಡಿದ್ದು ನಾನು. ಓಕೆ, ಸೊ Realme 5 ಅದ್ರಲ್ಲಿ ಲೈವ್ ಮಾಡ್ತಿದ್ದೆ ಆ ಟೈಮಲ್ಲಿ, ಅದನ್ನು 4K ಐತೆ ಗುರು, ಯೋಚನೆ ಮಾಡಿರಿ. ಇದ್ರಲ್ಲಿ HDR ಐತೆ. ಓಕೆ, ಸೊ ಇಲ್ಲಿ ಕಂಪೇರ್ ಮಾಡ್ಕೊಂಡು ನೋಡ್ಕೊಡ್ರಿ, ಬೇಕಾದ್ರೆ ವಿಡಿಯೋ ಸ್ಟಾರ್ಟ್ ಮಾಡ್ಕೊಡ್ತೀನಿ ನಿಮಗೆ. ಓಕೆ, ಸೆಕೆಂಡು, ಇದು ಸೌಂಡ್ ಕಮ್ಮಿ ಮಾಡೋಣ. ಓಕೆ, ಸುಮ್ಮನೆ ಕಾಪ್ರೇಟ್ ಗಿಪ್ರೇಟ್ ಬಂತಂದರೆ.
ಸೊ ಇಲ್ಲಿ ಚೆಕ್ ಮಾಡ್ಕೊಳ್ರಿ ಬೈ, ಎರಡರಲ್ಲಿ ನೀವೇ ಕಂಪೇರ್ ಮಾಡ್ಕೊಂಡು ನೋಡ್ಕೊಳ್ರಿ. ಓಕೆ, ಸೊ ನಿಮ್ಗೆ ಏನು ಕಾಣಿಸ್ತಿದೆ ಅಂತ ನಿಮಗೆ ಗೊತ್ತಾಗುತ್ತೆ. ಈ ಥರ ಚೆಕ್ ಮಾಡ್ಕೊಳ್ರಿ. ಓಕೆ, ನಿಮ್ಗೆ ಚೆಕ್ ಮಾಡ್ಕೊಳಕ್ಕಾಗಿಲ್ಲ, ಯೂಟ್ಯೂಬಲ್ಲಿ ನಿಮ್ಗೆ ಹಿಂದಿದವ್ರು ಹೇಳಿದ್ ತಿಳಿಲಿಲ್ಲ ಅಂದ್ರೂ ನಾನು ಕಮೆಂಟ್ ಹಾಕ್ರಿ, ನಾನು ನಿಮಗೆ ಹೇಳ್ತಾ ಇದ್ದೀನಲ್ಲ. ಸೊ ಈ ಥರ ಕಂಪೇರ್ ಮಾಡಿ ನೋಡ್ಕೊಳ್ರಿ ಆಯಿತಾ. ಸೊ ನಿಮ್ಮ ಫ್ರೆಂಡ್ ನಿಮ್ಮ ಮೊಬೈಲ್ ತೊಗೊಂಡು ಚೆಕ್ ಮಾಡ್ಕೊಂಡು ನೋಡ್ಕೊಳ್ರಿ. AMOLED is the best, okay, option to means ನಿಮಗೆ ಚಾರ್ಜಿಂಗ್ ಜಾಸ್ತಿ ಯೂಸ್ ಆಗ್ತಿತ್ತು ಅಂದರೆ ಸೊ ಆಮ್ಲೆಟ್ ತೊಗೊಳ್ರಿ ಗುರು, one of the best. Dark mode ಇಟ್ಟಿದ್ರೆ ಈ ಥರ ನೋಡಿರಿ, ಕಂಪೇರ್ ನೋಡಿರಿ, ಇಲ್ಲಿ ಲೈಟ್ ಎಲ್ಲ ಬೀಳ್ತಿದೆ. ಓಕೆ, ಸ್ವಲ್ಪ ವೈಟ್ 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 ಅಂತ ಸ್ವಲ್ಪ ಕಾಣಿಸ್ತಿದೆ, ಬಟ್ ಇದರಲ್ಲಿ ಬ್ಲ್ಯಾಕ್ ಇದೆ, ಫುಲ್ ಬ್ಲ್ಯಾಕ್, ಟೋಟಲಿ ಬ್ಲ್ಯಾಕ್ ಇದೆ. ಓಕೆ, ಸೊ ಇದು ಬಂದ್ಬಿಟ್ಟು ಆಮ್ಲೆಟ್ ಮತ್ತು LCD display comparison. Okay, so ಆ ಥರ ನೀವು ಡಿಸ್ಪ್ಲೇಸ್ನ ನೀವು ಚೆಕ್ ಮಾಡ್ಕೋಬೋದು. ಓಕೆ, 4K ಮತ್ತು ಮೀನ್ಸ್ ಎಲ್ಲಕ್ಕಿಂತ ಬೆಸ್ಟು 4K ನೋಡಿ ತೊಗೊಳ್ರಿ ಆಯಿತಾ. ಯಾವುದೇ ಫೋನ್ ತೊಗೊಳಂಗಿತ್ತಂದ್ರೂ 4K ನೋಡ್ಬಿಟ್ಟು ತೊಗೊಳ್ರಿ. ಸೊ ಥರ್ಡ್ ಸ್ಟೆಪ್ ಬಂದ್ಬಿಟ್ಟು one of the best step. Okay, third step ಅಂತಲ್ಲ, ಫೋರ್ತ್ ಸ್ಟೆಪ್ಪು, ಸಾರಿ. ಓಕೆ, ಸೊ ಏನಪ್ಪ ಅಂದರೆ ಗುರು, ಪ್ರೊಸೆಸರು ಮತ್ತು ಪ್ರೊಸೆಸರ್ ಆ್ಯಂತುತು ಸ್ಕೋರ್ ಹಿಂಗೆ ಚೆಕ್ ಮಾಡಬೇಕು ಭೈ ನಾವು ಅಂತ ಹೇಳಿದ್ರೆ, okay, so first of all processor AnTuTu score ಫ್ಲಿಪ್ಕಾರ್ಟಲ್ಲೇ ಕೊಟ್ಟಿರ್ತಾರೆ ಆಯಿತಾ. ಸೊ ಅಲ್ಲಿ ಕೊಟ್ಟಿದ್ದಿಲ್ಲ ಅಂದ್ರೂ ನೀವು ಏನಿಲ್ಲ ಗುರು, ಗೂಗಲ್ ಬಾಬಾ ಇದಾನಲ್ಲ, ಗೂಗಲ್ ಬಾಬಾಗೆ ಹೇಳ್ಬಿಡ್ಬೇಕಾಯ್ತಾ ಈ ಥರ CMF ಫೋನ್ದು ಆ್ಯಂತುತು ಸ್ಕೋರ್ ಕೊಡಪ್ಪ ಅಂದರೆ. ಸೊ ಬಂದ್ಬಿಟ್ಟು ಇದ್ರದ್ದು 6,70,000 ಇದೆ. ಓಕೆ, ಸೊ 6,70,000 ಆ್ಯಂತುತು ಸ್ಕೋರ್ ಇದು. ಓಕೆ, ಸೊ ವಿತ್ ಏನು ಚೆಕ್ ಮಾಡಬೇಕಪ್ಪ ಅಂದರೆ ನೀವು AnTuTu score plus. Okay, so ಅದ್ರ ಜೊತೆ ನೀವು ಇನ್ನೊಂದು ಏನು ಚೆಕ್ ಮಾಡಬೇಕು, ಮೇನ್ ಇಂಪಾರ್ಟೆಂಟ್ ನೋಡ್ಕೊಳ್ರಪ್ಪ, ಸೊ ಮಿಸ್ ಮಾಡ್ಕೋಬೇಡ್ರಿ ಇದನ್ನು. So AnTuTu score plus NM size. Okay, so ಯಾವ NM size ಏನಕ್ಕೆ ಯೂಸಪ್ಪ ಅಂದರೆ ಮೀನ್ಸ್ ಹೇಳ್ತೀನಿ ಕೇಳ್ರಿ. ಇವಾಗ ಪ್ರೊಸೆಸರ್ ಏನಿರ್ತದೆ ಇಲ್ಲಿರ್ತದೆ. Okay, so 4 nm means 4 nanometer processor size ಇರ್ತದೆ. ಓಕೆ, ಸೊ ಅದು ಪ್ರೊಸೆಸರ್ ಸೈಜ್ ಬಂದ್ಬಿಟ್ಟು ಇಲ್ಲಿರ್ತದೆ. ಓಕೆ, ಪ್ರೊಸೆಸರು ಸೊ ಹೀಟ್ ಆಗುತ್ತೆ. ಓಕೆ, ಸೊ ಏನಪ್ಪ ಅಂದರೆ ನೀವು 6 nm ತೊಗೊಂಡ್ರೆ ಅದೇ ಜಾಗಕ್ಕೆ 6 nm ಇರ್ತದೆ. ಬೇಕಾದರೆ ನಿಮ್ಗೆ ತೋರಿಸಿ ನೋಡ್ರಿ. ಇವಾಗ CMF processor ಸೈಜೇ ನೋಡ್ಕೊಳ್ಳೋಣ. ಓಕೆ, ಸೊ CMFದು ಪ್ರೊಸೆಸರ್ ಸೈಜ್ ಬಂದ್ಬಿಟ್ಟು ಇಲ್ಲಿ ತೋರಿಸ್ತಾ ಇದ್ದಾರೆ ನೋಡ್ರಿ, 4 nm. Okay, so 4 nm processor size ಏನಕ್ಕಪ್ಪ ಯೂಸ್ ಅಂದರೆ, ನೀವು ಎಷ್ಟು ಚಿಕ್ಕದು ಪ್ರೊಸೆಸರ್ ಸೈಜ್ ಇರ್ತದೆ ನೋಡ್ರಿ, ಫೋನು ಹೀಟ್ ಆಗೋದು ಕಮ್ಮಿ ಆಗುತ್ತೆ. ಓಕೆ, ಸೊ ಎಷ್ಟು ಫೋನ್ ಪ್ರೊಸೆಸರ್ ಸೈಜ್ ಚಿಕ್ಕದಿರ್ತದೆ ಅಷ್ಟು ಹೀಟ್ ಆಗೋದು ಕಮ್ಮಿ ಆಗುತ್ತೆ, ಎಷ್ಟು ಜಾಸ್ತಿ ಇರ್ತದೆ. ಓಕೆ, ಇದರಲ್ಲೇ ಇದ್ರಗಿಂತ ಕಿಂಗ್ ಫೋನ್ ಹೇಳ್ತೀನಿ ನೋಡ್ರಿ, one of the king phone ಅಂತಿದ್ರಲ್ಲ ಒಂದು ಟೈಮಲ್ಲಿ. So Poco X3 Pro. Okay, so NM size ಇದು ನೋಡ್ಕೋಬೋದು, 8 nm, sorry 7 nm. Okay, processor size ಇದೆ. So means Qualcomm Snapdragon 8 Gen ಇಟ್ಕೊಂಡು 7 nm processor size ಇದ್ದರೆ ಮೀನ್ಸ್ ಸ್ವಲ್ಪ ಚೆನ್ನಾಗಿದೆ. ಓಕೆ, ಅದರಲ್ಲೇನು ತೊಂದರೆ ಇಲ್ಲ, ಚೆನ್ನಾಗಿದೆ. ಓಕೆ, ಯೂಸಿಗೇನಿಲ್ಲ, ಚೆನ್ನಾಗಿರ್ತದೆ. ಓಕೆ, ಸೊ ಈ ಥರ ನೀವು ಪ್ರೊಸೆಸರ್ ಸೈಜು ಎಲ್ಲ ಚೆಕ್ ಮಾಡ್ಕೋಬೇಕು. ಓಕೆ, ಸೊ ನಿಮಗೆಲ್ಲ ಆಗಲಿಲ್ಲ ಅಂದರೂ ಪರವಾಗಿಲ್ಲ ಫ್ರೆಂಡ್ಸ್, ನೀವು ನನ್ನ ಕಮೆಂಟಲ್ಲಿ ನಿಮ್ಮದು ಬಜೆಟ್ ಎಷ್ಟಿದೆ ಅಷ್ಟು ಕಮೆಂಟ್ ಹಾಕ್ರಿ. ಸೊ ನಾನು ನಿಮಗೆ best to best phone advice ಮಾಡ್ತೀನಿ. ಮೀನ್ಸ್ ಈ ಫೋನ್ ತೊಗೊಳ್ರಿ ಬೈ, ಚೆನ್ನಾಗಿರುತ್ತೆ ಅಂತ ಹೇಳ್ತೀನಿ ನಾನು ಅಷ್ಟೇ. ಮತ್ತು ಇನ್ನೊಂದು ಏನಪ್ಪ ಅಂದರೆ ಗುರು, ನೀವು ಅಂಗಡಿಗೆ ಹೋಗ್ತೀರಾ, ನಿಮ್ಮ ತಂದೆ ತಾಯಿ ಕರ್ಕೊಂಡು ಅಂಗಡಿಗೆ ಹೋಗಿರ್ತೀರ. ಓಕೆ, ಸೊ ನೋಡ್ರಿ ಬೈ, ಇನ್ನೊಂದು ಹೇಳ್ತೀನಿ ಕೇಳ್ರಿ, ನಿಮ್ಮ ತಂದೆ ತಾಯಿ ನೀವು ಹೇಳಿದ ಫೋನ್ನೇ ಇಸ್ಕೊಡ್ತಾರೆ 100% ಗುರು. ನೀವು ಯಾವ್ದು ಹೇಳ್ತೀರ ಅದೇ ಫೋನ್ ಇಸ್ಕೊಡ್ತಾರೆ. ಬಟ್ ನೀವು ಅಲ್ಲಿ ಆ ಥರ ಪಡಬಾರ್ದು. ಓಕೆ, ಸೊ ಎಲ್ಲ ಚೆನ್ನಾಗಿ ನೋಡಿಕೊಂಡು ಅವನು ಹೇಳ್ತಾನೆ. ಓಕೆ, ಅವ್ನು ಏನಿದ್ದಾನಲ್ಲ ಸೇಲ್ಸ್ ಮ್ಯಾನು, ಅವ್ನು ಹೇಳ್ತಾನೆ, ಊರ್ದೇ ಹೇಳ್ತಾನೆ ಬೈವ. ಓಕೆ, ಅವ್ನದೆಲ್ಲ ಕೇಳಬೇಡ್ರಿ. ನಿಮ್ಗೆ ಏನಿದೆ, ನಮ್ಗೆ ಯಾವ ಥರ ಫೋನ್ ತೊಗೊಳಿದೆ, ನೀವು ಫಸ್ಟೇ ಮನೇಲಿಂದ ಹೊರಟಾಗ ಅದು ತಲೇಲಿ ಇಟ್ಕೊಂಡ್ಬಿಟ್ಟು ಹೋಗ್ಬೇಕು ಆಯ್ತಾ. ಹೊರಗೆ ಹೋಗಂಗಿತ್ತಂದರೆ, ಅಂಗಡಿಗೆ ಹೋಗಂಗಿತ್ತಂದ್ರೆ ತಲೇಲಿ ಇಟ್ಕೊಂಡೆ ಹೋಗ್ಬೇಕಾಯ್ತು ಬೈ. ಯಾಕಂದ್ರೆ ಬೈ ಇನ್ನೊಂದು ಏನಪ್ಪ ಅಂದ್ರೆ, ನೀವು ಫೋನ್ ತೊಗೋತೀರಾಯ್ತು, 8 GBದು 1,000 ಹೆಚ್ಚಿಗದಲ್ಲ, ಹೋಲ್ ಬಿಡು, 1,000 ಎದಕ್ಕಪ್ಪ ಅಂತ ನೀವು ಬಿಟ್ಬಿಡ್ತೀರಾಯ್ತು. ಅದೇ 1,000 ಗುರು ನಿಮಗೆ ಒಂದು 2 ಇಯರ್ ಎಕ್ಸ್ಟೆಂಡ್ ಆಗ್ತದೆ. ಓಕೆ, 1,000ದಿಂದ ನಿಮ್ಗೆ 2-3 ವರ್ಷ ಚೆನ್ನಾಗಿ ನಡೀತದೆ ಫೋನ್ ಅಂದರೆ ತೊಗೋಬೇಕು. ಓಕೆ, ಸೊ ಏನೇ ಆದರೂ, ಸೊ ಇದು ಫೋನ್ ನಾನು ತೊಗೊಳಕ್ಕೆ ಹೋಗಿದ್ನಲ್ಲ, ಸೊ ಇದು ಬಂದ್ಬಿಟ್ಟು ನನ್ನ ಹತ್ರ ಜಸ್ಟ್ 14,000 ಇತ್ತು. ಓಕೆ, 14,000 ಇತ್ತು. 2,000 ನಾನು ನಮ್ಮ ಫ್ರೆಂಡ್ ಹತ್ರ ತೊಗೊಂಡೆ. ಓಕೆ, ನಾನು ಇಲ್ಲಿಂದ ಅಂದ್ರೆ ಮಾಡಿ ಕೊಡ್ತೀನಂತ ನಂಗೆ ನಂಬಿಕೆ ಇದೆ. ಓಕೆ, ನಂಬಿಕೆ ಇತ್ತಂದರೆ ತೊಗೊಳ್ರಿ, ಅದರ್ವೈಸ್ ಆಗಲಿಲ್ಲ ಅಂದರೆ ಸ್ವಲ್ಪ ವೇಟ್ ಮಾಡಿಬಿಟ್ಟು ತೊಗೊಳ್ರಿ ಆಯಿತಾ. ಸೊ ಸುಮ್ಮನೆ ಅಡಿ ಬಿದ್ಬಿಟ್ಟು ಸುಮ್ಮನೆ ತಗೊಳಕ್ ಮೇನ್ ಇದೇ ಇಂಪಾರ್ಟೆಂಟ್ ನೋಡ್ರಪ್ಪ. ಸೇಲ್ಸ್ ಮ್ಯಾನು ಅಲ್ಲಿ ಹೋದಾಗ ನೀನು ಅವನು ಬೇರೆ ಉದ್ರಿ ಉದ್ರಿ ಫೋನ್ ತೋರಿಸ್ತಾನೆ ಆಯ್ತಾ. ನಾನು ಇದು T2 Pro ಐತಲ್ಲ, ಇವಾಗ ಯಾವ್ದು ರೆಕಾರ್ಡ್ ಮಾಡ್ತಿದ್ದೀನಲ್ಲ, ಆ T2 Pro ತೊಗೊಳಕ್ಕೆ ಹೋದಾಗ ಅವ್ನು ತೋರಿಸ್ತಾ ಇದ್ದ ಯಾವುದಪ್ಪ ಬಹುಶಃ V29, V29 ತೋರಿಸ್ತಿದ್ದ. ನಾನು ಏನು ಹೇಳೋಣಂದ್ರೆ ಗುರು, ಬೈ ನನ್ಗೆ ಅವೆಲ್ಲ ಬೇಡ, ಇದು ನಾನು ಹೇಳೋ ಫೋನ್ ಐತಾ ಇಲ್ಲ ಅಷ್ಟೇ ಹೇಳು ಗುರು. ಪೂರ್ವಿಕಾ, ಸಂಗೀತ ಮೊಬೈಲ್ಸು, ಪೈ ಮೊಬೈಲ್ಸು ಇವರೆಲ್ಲ ಗುರು ನಾನು ಹೇಳ ಸರಿಯಾಗಿರ್ತಾರೆ ಬ್ರೋ, ಮಜಾಗಿಲ್ಲ ಇವರು. ಏನು ಬೈ ನಿಮಗೆ ಅವು ಏರ್ಫೋನ್ಸು, ಪವರ್ ಬ್ಯಾಂಕು ಕೊಡ್ತಾರಲ್ಲ, ಎಲ್ಲ ಅಮೌಂಟ್ ಅದರಲ್ಲೇ ಹೋಗ್ಬಿಡ್ತದೆ ನಿಮ್ಮದು ಹೇಳ್ಬೇಕಂದ್ರೆ. ಸೊ ನೆಕ್ಸ್ಟ್ ಟೈಮ್ ಹೋದಾಗ ಪರ್ಚೇಸ್ ಮಾಡೋ ಟೈಮಿಗೆ ಬಾರ್ಗೇನಿಂಗ್ ಮಾಡಿರಿ ಗುರು. ಏನಪ್ಪ ಅಂದರೆ ಯಾವುದೇ ಫೋನ್ ತೊಗೊಳಂಗಿತ್ತಂದ್ರೂ ಮಿನಿಮಮ್ ಅಂದರೆ ಮಿನಿಮಮ್ 2,000 ಬಾರ್ಗೇನಿಂಗ್ ಮಾಡಿರಿ. ಓಕೆ, ಅಟ್ಲೀಸ್ಟ್ ಅವ್ನು ಲಾಸ್ಟಿಗೆ 1,000 ಆದರೂ ಕಮ್ಮಿ ಮಾಡೇ ಮಾಡ್ತಾನೆ 101%. ಇದು T2 ಪ್ರೋನು ಆನ್ಲೈನಲ್ಲಿ ಎಷ್ಟಿತ್ತು ಅಂದರೆ ಬಹುಶಃ 24,000 ಇತ್ತು. ಓಕೆ, ಆನ್ಲೈನಲ್ಲಿ 24,000. ಇದು ಇನ್ನೂವರೆಗೂ ಕಮ್ಮಿ ಆಗಿಲ್ಲ ಗುರು, 1 ರೂಪಾಯಿನೂ ಕಮ್ಮಿ ಆಗಲ್ಲ, 100% ನಾನು ಕೊಟ್ಟು ಹೇಳ್ತೀನಿ ಗುರು. ಇದು ಇನ್ನೂ 2 ವರ್ಷ ಹೋದ್ರೂ ಇದು ಆನ್ಲೈನಲ್ಲಿ ರೇಟ್ ಕಮ್ಮಿ ಆಗಲ್ಲ. ಓಕೆ, ಯಾಕಂದರೆ ಇದು ಸೆಗ್ಮೆಂಟಲ್ಲೇ king phone. Okay, one of the king phone ಅದು. ಓಕೆ, ಸೊ ಆ ಥರ ಫೋನ್ಸ್ ಇರ್ತಾವೆ. ಓಕೆ, ಸೊ ಅದು ಬಿಟ್ಬಿಟ್ಟು ಇವಾಗ ನೋಡ್ರಿ, ಇದೂ ಚೆನ್ನಾಗಿದೆ ಫೋನು. ಇದನ್ನು 4 nm processor, one of the ಸೆಗ್ಮೆಂಟಲ್ಲಿ king phone. Okay, so gaming means ಎಷ್ಟು ಗಂಟೆ ಮೀನ್ಸ್ ಇನ್ನೊಂದು ಏನಪ್ಪ ಅಂದ್ರೆ ನೀವು ಏನು ಕಂಪೇರ್ ಮಾಡ್ತೀರಾ ಅಂದರೆ ಬ್ಯಾಟ್ರಿ mAh 6,000 ಐತೆ ಗುರು, ಅದು ಮಸ್ತಾಗಿ ನಡೀತದೆ ಬೈ. 6,000 ಇಲ್ಲಿ, ಇದ್ರದ್ದು 4,700 ಇಲ್ಲಿ ಹೇಳ್ರಿ. ಹಾಂ, 4,700 ಐತೆ ಅಷ್ಟೇ ಇದ್ರದ್ದು. ಇದ್ರದ್ದು ಏನಪ್ಪ ಅಂದರೆ Batteries mAh, okay, just 4700. ನಾನು ಲೈವ್ ಹೆಂಗೆ ಹೊಡಿತೀನಿ ಗೊತ್ತಾ? ಅದು ಲೈವಲ್ಲಿ 720p quality ಇಟ್ಟು ನಾನು ಮಿನಿಮಮ್ ಏನಿಲ್ಲ ಅಂದ್ರೂ 3 ಅವರ್ ಲೈವ್ ಮಾಡ್ದಂದ್ರು ಅರ್ಧ ಪರ್ಸೆಂಟ್ ಚಾರ್ಜಿಂಗ್ ಇಳಿಯಲ್ಲ ಗುರು ಅದ್ರದ್ದು. ಬೇಕಾದ್ರೆ ನಾನು ಲೈವಲ್ಲಿ ಬಂದಾಗ ನೋಡ್ಕೊಟ್ರೆ ಆಯ್ತಾ, ಅರ್ಧ ಒಂದು 60% ಆದರೂ ಇಳಿ, ಓಕೆ, 60 ಬಿಡ್ರಿ, 30% ಆದರೂ ಇಳಿಬೇಕು, ಅದನ್ನು ಇಳಿಯಲ್ಲ 3 ಅವರ್ ಲೈವ್ ಮಾಡಿದಾಗ. ಓಕೆ, ಒನ್ ಆಫ್ the ಸೆಗ್ಮೆಂಟಲ್ಲಿ king phone. Okay, so ಇಷ್ಟೆಲ್ಲ ಸ್ಟೆಪ್ ಹೇಳಿದ್ದೀನಿ ಫ್ರೆಂಡ್ಸ್. ನಿಮ್ಗೆ ಯಾವುದಾದ್ರೂ ಇಷ್ಟ ಆಗಿತ್ತಂದರೆ ವಿಡಿಯೋ ಲೈಕ್ ಮಾಡಿಕೊಡ್ರಿ, ಚಾನಲ್ನ ಶೇರ್ ಮಾಡಿರಿ ಆದಷ್ಟು. ಸೊ ಈ ಥರನೇ ವಿಡಿಯೋಸ್ ನಾನು ಮುಂದೆ ಮಾಡಬೇಕಂತ ಇದ್ದೀನಿ. ಸೊ ನಾಳೆ ಈ ಫೋನ್ ವರ್ಸಸ್ ಅದು ನಾನು ತೋರಿಸ್ದ್ನಲ್ಲ ಟರ್ಬೋ, ಅದು ಕಂಪ್ಯಾರಿಸನ್ ಮಾಡ್ತೀನಿ. ನಮ್ಮ ಫ್ರೆಂಡ್ ತಂದಿದ್ದಾನಂತೆ, ಅವ್ನ ಫ್ರೆಂಡ್ ಯಾರೋ ಹೊಸ್ದಾಗಿ ತೊಗೊಂಡವ್ರಂತೆ, ಮೊನ್ನೆನೇ ತೊಗೊಂಡವ್ರಂತೆ. ಅದು ಕಂಪೇರ್ ಮಾಡಿ ತೋರಿಸ್ತೀನಿ ನಿಮಗೆ. ಓಕೆ, ಸೊ ಯಾವುದು ಫೋನ್ ಬೆಸ್ಟ್ ಅಂತ ಕಂಪ್ಯಾರಿಸನ್ ವಿಡಿಯೋ ಬೇಕಂದರೆ ಕಮೆಂಟ್ ಮಾಡಿರಿ, ಯಾವ ಫೋನಿಂದ ಯಾವ ಫೋನ್ ಕಂಪ್ಯಾರಿಸನ್ ಮಾಡೋಣ ಕಮೆಂಟಲ್ಲಿ ತಿಳಿಸ್ರಿ. ಸೊ ನಾಳೆಯಿಂದ ಕಂಪ್ಯಾರಿಸನ್ ವಿಡಿಯೋ ಈ ಥರನೇ ಟಚ್ ವಿಡಿಯೋಸು ಸ್ಟಾರ್ಟ್ ಮಾಡೋಣ. ಮೀನ್ಸ್ ಹೊಸ ಚಾನಲ್ ಮಾಡಲಾ ಏನು ಇದೇ ಚಾನಲ್ ಕಂಟಿನ್ಯೂ ಮಾಡಲಾ, ಅದನ್ನು ಕೂಡ ಕಮೆಂಟ್ ಹಾಕ್ರಿ ಆ್ಯಂಡ್ ಸಪೋರ್ಟ್ ಮಾಡಿರಿ ಗೈಸ್. ಕರ್ನಾಟಕದಲ್ಲಿ ಈ ಥರ ವಿಡಿಯೋಸ್ ಮಾಡ್ತಾ ಇದ್ದೀನಿ, ಸಪೋರ್ಟ್ ಮಾಡಿರಿ. ನಿಮಗೆ ಒಂದು ಒಳ್ಳೆ ಫೋನ್ ತಗೋಬೇಕಂತ ಇದ್ದರೆ ಸೊ ಬಜೆಟ್ ಏನಿದೆ ಕಮೆಂಟಲ್ಲಿ ಹಾಕ್ರಿ, ನಾನು ನಿಮಗೆ ಬೆಸ್ಟು ಸಜೆಷನ್ ಮಾಡ್ತೀನಿ. ಓಕೆ, ಸೊ ಅಲ್ಲಿವರೆಗೂ take care, bye bye, good night.